ನಮಸ್ಕಾರ ವೀಕ್ಷಕರೇ, SUM creators ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನೋಡೋಣ ಮನೆ ಕಟ್ಟುವ ಮೊದಲು ಯಾವ 5 ಮುಖ್ಯ ವಾಸ್ತು ವಿಚಾರಗಳನ್ನು ಗಮನದಲ್ಲಿ ಇಡಬೇಕು. ನಮ್ಮ ಮನೆ ಕೇವಲ ಗರ್ಭಗುಡಿ ಮಾತ್ರವಲ್ಲ, ಅದು ನಮ್ಮ ಜೀವನದ ಶಕ್ತಿ ಕೇಂದ್ರ. ಮನೆ ಶ್ರೇಷ್ಠವಾದ ದಿಕ್ಕಿನಲ್ಲಿ ಮತ್ತು ಸಮತೋಲನದಲ್ಲಿ ನಿರ್ಮಿತವಾದರೆ ಅದರಿಂದ ಮನಸ್ಸಿನ ಶಾಂತಿ, ಆರೋಗ್ಯ ಮತ್ತು ಧನದ ಸ್ಥಿರತೆ ಸಹಜವಾಗಿ ಹರಿದು ಬರುತ್ತಿರುತ್ತದೆ. ಟಿಪ್ಸ್ 1: ಜಾಗದ ಆಯ್ಕೆ ಮತ್ತು ದಿಕ್ಕು. ಮನೆಯ ಜಾಗವೇ ಮೊದಲ ವಾಸ್ತು ತೀರ್ಮಾನ. ಜಾಗ ಚತುರಸ್ರ ಅಥವಾ ಆಯತಾಕಾರವಾಗಿರಲಿ. ಕಡೆಯಲ್ಲಿ ಕತ್ತರಿಸಿದ ಜಾಗಗಳು ತಪ್ಪು ಶಕ್ತಿ ತರಬಹುದು. ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ತಿರುವು ಇರುವ ಜಾಗಗಳು ಧನದ ಪ್ರವಾಹಕ್ಕೆ ಉತ್ತಮ. ಆದರೆ ದಕ್ಷಿಣ ತಿರುವು ಜಾಗ ಬಹುಶಃ ಆರ್ಥಿಕ ಒತ್ತಡ ತರಬಹುದು. ಇದಕ್ಕೆ ಸರಿಯಾದ ಪರಿಹಾರಗಳನ್ನು ಸೇರಿಸಿ ಕಟ್ಟಬೇಕು. ಟಿಪ್ಸ್ 2: ಭೂಮಿಯ ಸ್ವಭಾವ. ಪ್ರಾಚೀನ ವಾಸ್ತುಶಾಸ್ತ್ರವು ಭೂಮಿಯ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಜಾಗದ ಮಣ್ಣು, ಲಾಲಿತ್ಯ, ಗುಣಮಟ್ಟ, ತಂಪು, ಒತ್ತಡ ಇವು ನೋಡಬೇಕು. ಭೂಮಿಗೆ ಮುಂಚಿತವಾಗಿ ಗರ್ಭದಾನ, ಪೂಜೆ, ನೇಗಿಲು ಹಾಕುವ ವಿಧಿ ಮಾಡುವುದು ಶ್ರೇಷ್ಠ. ಸ್ಮಶಾನ, ಹಳೆ ಕಸ ಪ್ರದೇಶ ಅಥವಾ ಕಳಪೆ ಮಣ್ಣು ಇರುವ ಸ್ಥಳಗಳನ್ನು ತಪ್ಪಿಸಬೇಕು. ನೆಲದ ಮಾದರಿ ಪರೀಕ್ಷೆ, ಪ್ಲಾಟ್ ಶುದ್ಧಿ ಪೂಜೆ ಮಾಡಬೇಕು. ಟಿಪ್ಸ್ 3: ಮನೆ ಪ್ಲಾನ್ ವಿನ್ಯಾಸ. ವಾಸ್ತು ಸರಿಯಾದ ಗೃಹ ವಿನ್ಯಾಸದ ಹೃದಯವಾಗಿರುತ್ತದೆ. ಪೂಜೆ ಕೋಣೆ ಈಶಾನ್ಯ ದಿಕ್ಕಿನಲ್ಲಿರಬೇಕು. ಅಡುಗೆ ಮನೆ ಆಗ್ನೇಯದಲ್ಲಿರಬೇಕು. ಮಲಗುವ ಕೋಣೆ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇರಬೇಕು. ಮುಖ್ಯ ಬಾಗಿಲು ಉತ್ತರ, ಈಶಾನ್ಯ ಅಥವಾ ಪೂರ್ವಕ್ಕೆ ಮುಂಭಾಗಿರಬೇಕು. ಬಾತ್ರೂಮ್ ಮತ್ತು ಶೌಚಾಲಯ ಉತ್ತರ ಪಶ್ಚಿಮ ಅಥವಾ ದಕ್ಷಿಣ ಪಶ್ಚಿಮದಲ್ಲಿರಬೇಕು. ಕಾಲ್ತುಳಿತ ಸ್ಥಳ ದಕ್ಷಿಣ ಪಶ್ಚಿಮದಲ್ಲಿರಬೇಕು. ಪ್ಲಾನ್ ಮಾಡುವಾಗ ಕಾಂಪಾಸ್ ಬಳಸಿ ಡೈರೆಕ್ಷನಲ್ ಬ್ಯಾಲೆನ್ಸ್ ಮಾಡಿ.
ಟಿಪ್ಸ್ 4: ಮುಖ್ಯ ಬಾಗಿಲು ದಿಕ್ಕು. ಮುಖ್ಯ ದ್ವಾರ ಎಲ್ಲವೂ ತೀರ್ಮಾನಿಸುವ ಶಕ್ತಿ ಕೇಂದ್ರ. ಉತ್ತರ ಅಥವಾ ಪೂರ್ವ ಮುಖವಾಗಿ ಬಾಗಿಲು ಶ್ರೇಷ್ಠ. ಬಾಗಿಲು ಎದುರು ಶೌಚಾಲಯ, ಸಮಾಧಿ, ತೆರೆದು ಹೋದ ಹಳ್ಳಿ ಇರಬಾರದು. ಬಾಗಿಲಿಗೆ ತೋರಣ, ಓಂ ಸ್ವಾಸ್ತಿಕ್ ಚಿಹ್ನೆ, ಸ್ವಚ್ಛತೆ ಇರಲಿ. ಟಿಪ್ಸ್ 5: ಗರ್ಭಾಧಾನ ಪೂಜೆ ಮತ್ತು ಶುದ್ಧತೆ. ಮನೆಯ ಮೊದಲ ಋಣಿ ಇಡುವಾಗ ವಾಸ್ತು ಪೂಜೆ, ಗರ್ಭಾಧಾನ ಸಂಸ್ಕಾರ, ಮೃತ್ತಿಕಾ ಪೂಜೆ ಮಾಡಬೇಕು. ಇದು ಶಕ್ತಿ ಶುದ್ಧೀಕರಣ ಮತ್ತು ಧನ ಸೌಖ್ಯವೃದ್ಧಿಗೆ ಅತ್ಯಂತ ಪ್ರಭಾವ ಬೀರುವ ಪರಂಪರೆ. ದೇವಸ್ಥಾನದ ವಾಸ್ತುಶಿಲ್ಪಿಗಳಿಂದ ವಿಶೇಷ ದಿನವನ್ನು ಆಯ್ಕೆ ಮಾಡಬೇಕು. ಪ್ರತಿ ದಿಕ್ಕಿನ ಶಕ್ತಿ ಜಾಗೃತಿಗೊಳ್ಳಲು ಕಾಲಭೈರವ ಅಷ್ಟದಿಕ್ಕಿನ ಪ್ರಾರ್ಥನೆ ಮಾಡಬೇಕು. ಕೊನೆಗೆ ನಿಮಗೆ ಒಂದು ಕಿವಿಮಾತು. ಮನೆ ಕಟ್ಟುವುದು ಜೀವನದ ದೊಡ್ಡ ನಿರ್ಧಾರ. ಪ್ರತಿ ಇಟ್ಟಿಗೆಗೆ ಶಕ್ತಿ ಹಂಚುವಂತೆ ಮಾಡುವುದು ವಾಸ್ತು ಶಾಸ್ತ್ರದ ಗುರಿ. ಈ 5 ಟಿಪ್ಪುಗಳನ್ನು ಅನುಸರಿಸಿದರೆ ನಿಮ್ಮ ಮನೆ ಶಕ್ತಿ ಕೇಂದ್ರ, ಆರೋಗ್ಯ ಮತ್ತು ಧನವೃದ್ಧಿಗೆ ಕಾರಣವಾಗುತ್ತದೆ. ಕುಟುಂಬದ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕಾಪಾಡುತ್ತದೆ. ಶ್ರೇಷ್ಠ ಶಕ್ತಿ ಕೇಂದ್ರವಾಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. ನಿಮ್ಮ ಮನೆ ಪ್ಲ್ಯಾನ್ ಕಳಿಸಿ, ಉಚಿತ ಮಾರ್ಗದರ್ಶನ ಪಡೆಯಿರಿ. ಧನ್ಯವಾದಗಳು. ನಿಮ್ಮ ಮನೆ ಕಲ್ಪವೃಕ್ಷವಾಗಿರಲಿ.